ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲೇ ಚುನಾವಣಾ ಚಾಣಕ್ಯ ಅಂತಲೇ ಖ್ಯಾತಿ ಗಳಿಸಿರುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನಮ್ಮ ಜೊತೆಗಿದ್ದಾರೆ. ಸರ್, ಅಮಿತ್ ಶಾ ಅವ್ರ ಜೊತೆ ಮೊದಲ ಸಭೆ, ಮೊದಲ ಇನ್ನಿಂಗ್ಸ್ ಯಾವ ರೀತಿ ಸಿದ್ಧತೆ ಆಗಿದೆ?
ತಾವೇ ಹೇಳಿದಾಗೆ ಮಾನ್ಯ ಅಮಿತ್ ಶಾಜಿಯವರು ಅಂತ ಹೇಳಿದ್ರೆ ಚುನಾವಣಾ ಚಾಣಕ್ಯರು. ನಮ್ಮ ಗೃಹ ಸಚಿವರು ಇವತ್ತು ರಾತ್ರಿ ಮೈಸೂರಿಗೆ ಬರ್ತಾ ಇದ್ದಾರೆ. ನಾಳೆ ದಿನ ಸುತ್ತೂರು ಜಾತ್ರೆಯಲ್ಲಿ ಕೂಡ ಪಾ ಭಾಗವಹಿಸ್ತಾ ಇದ್ದಾರೆ. ತದನಂತರದಲ್ಲಿ ನಿಮ್ಮ ಕೋರ್ ಕಮಿಟಿ ಸಭೆ ಇರ್ತದೆ ಮತ್ತು ಒಂದು ಕ್ಲಸ್ಟರ್ನ ಅಂದರೆ ನಾಲ್ಕು ಲೋಕಸಭಾ ಕ್ಷೇತ್ರ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಈ ನಾಲ್ಕು ಲೋಕಸಭಾ ಕ್ಷೇತ್ರದ ಪ್ರಮುಖರ ಜೊತೆ ಸಭೆನೂ ಕೂಡ ಈಗಾಗಲೇ ನಿಯೋಜನೆ ಆಗಿದೆ. ಎಲ್ರಿಗೂ ತಿಳಿದಿರೋ ಹಾಗೆ ಲೋಕಸಭಾ ಚುನಾವಣೆ ಯಾವ ಸಂದರ್ಭದಲ್ಲಾದರೂ ಕೂಡ ಘೋಷಣೆ ಆಗ್ಬೋದು. ನಮ್ಮ ಮುಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಮುಂದೆ ಒಂದು ದೊಡ್ಡ ಸವಾಲಿದೆ. ಆ ಸವಾಲನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಮಾನ್ಯ ಗೃಹ ಸಚಿವರು ಬಂದಾಗ ಈ ಲೋಕಸಭಾ ಚುನಾವಣೆಯ ಕಾರ್ಯತಂತ್ರಗಳು ಏನಿರಬೇಕು, ಹೇಗೆ ಇದನ್ನು ಎದುರಿಸಬೇಕು ಎಲ್ಲ ವಿಚಾರವಾಗಿ ಮಾನ್ಯ ಅಮಿತ್ ಶಾಜಿಯವರು ನಮಗೆ ಮಾರ್ಗದರ್ಶನ ಮಾಡಲಿದ್ದಾರೆ.
ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲೇ ಚುನಾವಣಾ ಚಾಣಕ್ಯ ಅಂತಲೇ ಖ್ಯಾತಿ ಗಳಿಸಿರುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನಮ್ಮ ಜೊತೆಗಿದ್ದಾರೆ. ಸರ್, ಅಮಿತ್ ಶಾ ಅವ್ರ ಜೊತೆ ಮೊದಲ ಸಭೆ, ಮೊದಲ ಇನ್ನಿಂಗ್ಸ್ ಯಾವ ರೀತಿ ಸಿದ್ಧತೆ ಆಗಿದೆ?
ತಾವೇ ಹೇಳಿದಾಗೆ ಮಾನ್ಯ ಅಮಿತ್ ಶಾಜಿಯವರು ಅಂತ ಹೇಳಿದ್ರೆ ಚುನಾವಣಾ ಚಾಣಕ್ಯರು. ನಮ್ಮ ಗೃಹ ಸಚಿವರು ಇವತ್ತು ರಾತ್ರಿ ಮೈಸೂರಿಗೆ ಬರ್ತಾ ಇದ್ದಾರೆ. ನಾಳೆ ದಿನ ಸುತ್ತೂರು ಜಾತ್ರೆಯಲ್ಲಿ ಕೂಡ ಪಾ ಭಾಗವಹಿಸ್ತಾ ಇದ್ದಾರೆ. ತದನಂತರದಲ್ಲಿ ನಿಮ್ಮ ಕೋರ್ ಕಮಿಟಿ ಸಭೆ ಇರ್ತದೆ ಮತ್ತು ಒಂದು ಕ್ಲಸ್ಟರ್ನ ಅಂದರೆ ನಾಲ್ಕು ಲೋಕಸಭಾ ಕ್ಷೇತ್ರ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಈ ನಾಲ್ಕು ಲೋಕಸಭಾ ಕ್ಷೇತ್ರದ ಪ್ರಮುಖರ ಜೊತೆ ಸಭೆನೂ ಕೂಡ ಈಗಾಗಲೇ ನಿಯೋಜನೆ ಆಗಿದೆ. ಎಲ್ರಿಗೂ ತಿಳಿದಿರೋ ಹಾಗೆ ಲೋಕಸಭಾ ಚುನಾವಣೆ ಯಾವ ಸಂದರ್ಭದಲ್ಲಾದರೂ ಕೂಡ ಘೋಷಣೆ ಆಗ್ಬೋದು. ನಮ್ಮ ಮುಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಮುಂದೆ ಒಂದು ದೊಡ್ಡ ಸವಾಲಿದೆ. ಆ ಸವಾಲನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಮಾನ್ಯ ಗೃಹ ಸಚಿವರು ಬಂದಾಗ ಈ ಲೋಕಸಭಾ ಚುನಾವಣೆಯ ಕಾರ್ಯತಂತ್ರಗಳು ಏನಿರಬೇಕು, ಹೇಗೆ ಇದನ್ನು ಎದುರಿಸಬೇಕು ಎಲ್ಲ ವಿಚಾರವಾಗಿ ಮಾನ್ಯ ಅಮಿತ್ ಶಾಜಿಯವರು ನಮಗೆ ಮಾರ್ಗದರ್ಶನ ಮಾಡಲಿದ್ದಾರೆ.